Hi friends, Hema Raghu ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಇವತ್ತೊಂದು ಎಲ್ಲರಿಗೂ ಕೂಡ ಹೆಲ್ಪ್ ಆಗಂತದ್ದು ಬ್ಯೂಟಿ ಟಿಪ್ಸ್ ತಂದಿದ್ದೀನಿ. ಇದೇನಪ್ಪ ಅಂದ್ರೆ ಈಗಿನ ಜನ್ರೇಷನ್ ಅಲ್ಲಿ ಏನಾಗಿದೆ ಅಂದ್ರೆ ನೈಟ್ ಮಲ್ಕೊಳ್ಳೋದು ಲೇಟ್ ಆಗ್ತಾ ಇರ್ಬೋದು, ಇಲ್ಲಾಂದ್ರೆ ಜಾಸ್ತಿ ಮೊಬೈಲ್ ಯೂಸ್ ಮಾಡೋರು, ಮತ್ತೆ ಕಂಪ್ಯೂಟರ್ ಮುಂದೆ ಕುತ್ಕೊಳ್ಳೋರು, ಎಲ್ಲರಿಗೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಅವ್ರದ್ದೇ ಅಂತ ರೀಸನ್ಸ್ ಇರುತ್ತೆ. ಇಲ್ಲಾಂದ್ರೆ ವೀಕ್ನೆಸ್ ಇದ್ರೆ ಎಲ್ಲರಿಗೂ ಕೂಡ ಡಾರ್ಕ್ ಸರ್ಕಲ್ ಬರ್ತದೆ. ನನಗೂ ಕೂಡ ತುಂಬಾ ಜಾಸ್ತಿ ಆಗಿತ್ತು. ಹಾಗಾಗಿ ನಾನು ತ್ರೀ ಡೇಸ್ ಇಂದ ಹಚ್ಚಿದ್ದೀನಿ, ಇವತ್ತೊಂದು ಫೋರ್ ಡೇಸು. ನಾನು ಮೊದಲೇ ತೋರಿಸ್ಬೇಕಿತ್ತು ನನಗೆ. ಇವಾಗ ಸ್ವಲ್ಪ ಬೆಟರ್ ಅನ್ಕೋತೀನಿ. ಮೊದ್ಲಿಗಿನ ಫುಲ್ ಡಾರ್ಕ್ ಸರ್ಕಲ್ ಬಂದಿತ್ತು, ಮತ್ತೆ ಹಾಗೆ ಕಾಣಿಸ್ತಾ ಇತ್ತು. ಇದನ್ನ ಕಂಟಿನ್ಯೂಸ್ ಆಗಿ ಸೆವೆನ್ ಡೇಸ್ ಹಚ್ಚೋದ್ರಿಂದ ಡಾರ್ಕ್ ಸರ್ಕಲ್ ಕ್ರಮೇಣ ಕಡಿಮೆ ಆಗುತ್ತೆ. ಒಂದು ದಿನ ಹಚ್ಚಿ ಎರಡು ದಿನ ಹಚ್ಚಿದ್ರೆ ಕಡಿಮೆ ಖಂಡಿತ ಆಗಲ್ಲ. ಕಂಟಿನ್ಯೂಸ್ ಆಗಿ ಒಂದು ವೀಕ್ ಇಂದ ಸೆವೆನ್ ಡೇಸ್ ಇಂದ ಟೆನ್ ಡೇಸ್ ವರೆಗೆ ಕಂಟಿನ್ಯೂಸ್ ಆಗಿ ಹಚ್ಚೋದ್ರಿಂದ ಬೇಗ ಕ್ಲಿಯರ್ ಆಗುತ್ತೆ ಅಂತಾನೆ ಹೇಳ್ಬೋದು. ಆ ಇದು ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ. ಬ್ಯೂಟಿ ಟಿಪ್ಸ್ ಎಲ್ಲರಿಗೂ ಕೂಡ ಏನಾದ್ರು ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಕೊಡಿ. ಹಾಗೆ ಒಂದು ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲ, ಹೊಸದಾಗಿ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಈಗಾಗ್ಲೇ ನನ್ಗೆ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾರ ನನ್ನ ಸ್ನೇಹಿತ ಬಳಗಕ್ಕೆ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳು ಹೇಳ್ತೀನಿ. ಮತ್ತೆ ಈಗ ಏನೇನಪ್ಪ ಇಂಗ್ರೀಡಿಯೆಂಟ್ಸ್ ಹಾಕ್ಬೇಕಂದ್ರೆ, ನಾವೊಂದು ಬೌಲ್ ತಗೋಬೇಕು. ಒಂದ್ ಬೌಲ್ ತಗೊಂಡಿದೀನಿ ನೋಡಿ, ಪ್ಲೇನ್ ಬೌಲ್ ತಗೊಂಡಿದೀನಿ. ಇದಕ್ಕೆ ಜಸ್ಟ್ ಬರೀ ಕಣ್ಣಿಗ್ ಮಾತ್ರ ಅಲ್ವಾ, ಇದನ್ನ ಕೂಡ ಫೇಸ್ ಇದಾಗ ಪ್ಯಾಕ್ ಕೂಡ ಕೂಡ ಹಾಕ್ಬೋದು. ನಾನು ಫೇಸ್ ಮಾತ್ರ ಯೂಸ್ ಮಾಡ್ತಿಲ್ಲ, ಜಸ್ಟ್ ಇದಕ್ ಮಾತ್ರ, ಕಣ್ಣು ಕೆಳಗಡೆ ಡಾರ್ಕ್ ಸರ್ಕಲ್ ಮಾತ್ರ ಯೂಸ್ ಮಾಡ್ತಾ ಇದೀನಿ. ಸುಮ್ನೆ ಒಂದ್ ಎರಡ್ ಹನಿ ಆದ್ರೆ ಸಾಕು ಅನ್ಕೋತೀನಿ. ನೋಡಿ, ಒಂದ್ ಟೂ ಡ್ರಾಪ್ಸ್ ಆದ್ರೆ ಸಾಕು ಕೊಬ್ಬರಿ ಎಣ್ಣೆ ಕಣ್ಣು ಸುತ್ತ ಹಚ್ಚಲಿಕ್ಕಲ್ವಾ ಸಾಕು. ನೀವೇನಾದ್ರು ಇದನ್ನು ಕೂಡ ಫೇಸ್ ಮಾಸ್ಕ್ ತರ ಹಚ್ಕೋತೀನಿ ಅಂದ್ರೆ, ಫೇಸ್ ಪ್ಯಾಕ್ ಹಾಕೋತೀನಿ ಅಂದ್ರೆ ತೊಂದ್ರೆ ಇಲ್ಲ, ಹಚ್ಕೋಬಹುದು. ಇದು ಕೂಡ ಏನು ಪ್ರಾಬ್ಲಮ್ ಆಗಲ್ಲ. ನಾನು ಇದು ಕಣ್ಣಿಗೆ ಹಚ್ಚುತ್ತಾ ಇದ್ದೀನಿ. ರಿಯಲಿ ತುಂಬಾ ಜಾಸ್ತಿ ಇದೆ, ಸ್ವಲ್ಪ ಕಡಿಮೆ ಆಗಿದೆ. ಮತ್ತೆ ಬ್ರೂ ಕಾಫಿ ಪುಡಿ ಹಾಕ್ತಾ ಇದೀನಿ ನೋಡಿ, ಒಂದ್ ಸ್ವಲ್ಪ ಹಾಕ್ತಾ ಇದೀನಿ. ಜಸ್ಟ್ ಕಣ್ಣಿಗಾದ್ರಿಂದ ನಾನು ಕಣ್ಣಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಯೂಸ್ ಮಾಡ್ಕೋತಾ ಇದ್ದೀನಿ. ಆಮೇಲೆ ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ ಹಾಕ್ತಾ ಇದೀನಿ. ಪೂರ್ತಿ ಒಂದು ಕ್ಯಾಪ್ಸೂಲ್ ಹಾಕಿದ್ದೀನಿ. ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ಇದಿಷ್ಟೇ ಮೂರೇ ವಸ್ತುಗಳಾಕ್ಬೇಕಷ್ಟೇ. ಮೂರೇ ವಸ್ತುಗಳಾಕಿ ಮಿಕ್ಸ್ ಮಾಡ್ಬೇಕು ನಾವು ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಬೇಕು.
ಈ ಕೊಬ್ಬರಿ ಎಣ್ಣೆಲ್ಲಾಗಿರ್ಬೋದು, ಕಾಫಿ ಪೌಡರ್ ಆಗಿರ್ಬೋದು, ಆ ಅಥವಾ ವಿಟಮಿನ್ ಇ ಕ್ಯಾಪ್ಸುಲ್ ಆಗಿರ್ಬೋದು, ಎಲ್ಲಾನು ಕೂಡ ವಿಟಮಿನ್ ಇ ಇರುತ್ತೆ. ಮತ್ತೆ ನಮ್ದು ಸ್ಕಿನ್ಗಳಿಗೆ ಒಳ್ಳೆ ಮಾಯಿಶ್ಚರ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಕಾಫಿ ಪುಡಿ ನಮ್ ಸ್ಕಿನ್ ಅಲ್ಲಿ ಏನಾದ್ರು ಡಲ್ನೆಸ್ ಇದ್ರೆ ಹೋಗ್ಸಿ ಫ್ರೆಶ್ನೆಸ್ ಅನ್ನೋದು ಕೊಡುತ್ತೆ. ಕೊಬ್ಬರಿ ಎಣ್ಣೆ ಮಾಯಶ್ಚರೈಸರ್ ಕೆಲಸ ಮಾಡುತ್ತೆ, ಮತ್ತೆ ಸ್ಕಿನ್ ಗ್ಲೋ ಆಗಕ್ಕೆ ಟ್ರೈ ಮಾಡುತ್ತೆ. ವಿಟಮಿನ್ ಇ ಕ್ಯಾಪ್ಸುಲ್ ಕೂಡ ಅಷ್ಟೇ ನಮ್ ಸ್ಕಿನ್ಗೆ ಅಷ್ಟೇ ಯೂಸ್ ಇದೆ. ಇದನ್ನ ನಾವು ರೆಗ್ಯುಲರ್ ಆಗಿ ಸೆವೆನ್ ಟು ಟೆನ್ ಡೇಸ್ ಮಾಡೋದ್ರಿಂದ ಖಂಡಿತ ನಮ್ಗೆ ಇದು ಕಡಿಮೆ, ಡಾರ್ಕ್ ಸರ್ಕಲ್ ಕ್ರಮೇಣ ಕಡಿಮೆ ಆಗುತ್ತೆ. ಒಂದೇ ದಿನ ಮಾಡಿ ಎರಡು ದಿನ ಮಾಡಿ ಕಡಿಮೆ ಆಗು ಅಂದ್ರೆ ಕಡಿಮೆ ಆಗಲ್ಲ. ನೋಡಿ, ತೋರಿಸ್ತಾ ಇದೀನಿ. ನಾವು ಕಣ್ಣತ್ರ ನಾವು ಸೂಕ್ಷ್ಮವಾಗಿ ಹಚ್ಬೇಕು, ಜಾಸ್ತಿ ಒರಟಾಗೆಲ್ಲ ಏನ್ ಇದ್ ಮಾಡಬಾರ್ದು. ಮತ್ತೆ ಕಣ್ಣೊಳಗೂ ಕೂಡ ಏನು ಹೋಗಿಸ್ಕೋಬಾರ್ದು, ನ್ಯಾಚುರಲ್ಲೇ ಇರ್ಬೋದು, ಬಟ್ ಆದ್ರೆ ಕಣ್ಣನ್ನು ತುಂಬಾ ಸೂಕ್ಷ್ಮ ಇರುತ್ತೆ. ನಾನು ಹೇಳ್ದಾಗೆ ಫೇಸ್ಗೂ ಕೂಡ ಇದನ್ನ ಅಪ್ಲೈ ಮಾಡ್ಬೋದು, ಏನು ತೊಂದರೆ ಇಲ್ಲ. ಜಾಸ್ತಿ ಮಿಕ್ಸ್ ಮಾಡಿ ಇಟ್ಬಿಟ್ಟಿದೀನಿ, ವೇಸ್ಟ್ ಆಗುತ್ತೆ ಅನ್ನೋದಿದ್ರೆ ಕೈಗೆ ಕಾಲ್ಗೆ ಫೇಸ್ಗೂ ಕೂಡ ಮಿಕ್ಕಿದ್ದನ್ನ ನಾವು ಅಪ್ಲೈ ಮಾಡ್ಕೋಬಹುದು, ಏನ್ ತೊಂದ್ರೆ ಇಲ್ಲ. ನಾನು ನೋಡಿ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿದ್ದೆ, ನನಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ದೆ. ನಾನು ಅವತ್ತಿಂದ ಕೂಡ ಇಷ್ಟೇ ಮಾಡ್ಕೊಂತ ಇರೋದು. ಇದನ್ನ ಹಚ್ಚೋದ್ರಿಂದ ಸ್ವಲ್ಪ ಅಲ್ಲಿ ಡಾರ್ಕ್ನೆಸ್ ಅನ್ನೋದನ್ನ ಕಾಫಿ ಪುಡಿ ಇರ್ಬೋದು, ಕೊಬ್ಬರಿ ಎಣ್ಣೆ ಇರ್ಬೋದು, ವಿಟಮಿನ್ ಇ ಕ್ಯಾಪ್ಸುಲ್ ಇರ್ಬೋದು, ಎಲ್ಲಾನು ಕೂಡ ತೆಗ್ದಾಕತ್ತೆ. ಇವಾಗಿನ ಬಿಸಿ ಲೈಫು, ಬಿಸಿ ಶೆಡ್ಯೂಲ್ ಅಲ್ಲಿ ನಮ್ ಬ್ಯೂಟಿಗೆ ಆಗ್ಲಿ ಹೆಲ್ತ್ಗೆ ಆಗ್ಲಿ ನಮಗೋಸ್ಕರ ಅಂತ ನಾವು ಟೈಮ್ ಕೊಟ್ಕೊಳ್ಳೋದೇ ಇಲ್ಲ. ಆದಷ್ಟು weekly twice thrice at least ಮೂರ್ ಸಲ ಆಗ್ಲಿಲ್ಲ ಅಂದ್ರೂ, ಲಾಸ್ಟ್ ಆಗ್ಲಿಲ್ಲ ಅಂದ್ರೂ ವೀಕ್ಲಿ ಒಂದ್ಸಲಿನಾದ್ರೂ ಕೂಡ ನಮ್ ಹೆಲ್ತ್ ಬಗ್ಗೆ ನಾವು ಕೇರ್ ತಗೊಳ್ಳೇಬೇಕಾಗುತ್ತೆ. ಹೆಲ್ತ್ ಬಗ್ಗೆನೂ ಅಷ್ಟೇ, ಬ್ಯೂಟಿ ಬಗ್ಗೆನೂ ಅಷ್ಟೇ, ಯಾವ್ದು ಕೂಡ ಜಾಸ್ತಿ ನೆಗ್ಲೆಕ್ಟ್ ಮಾಡಬಾರ್ದು. ಸ್ವಲ್ಪ ಇದ್ದಾಗ್ಲೇನೆ ನನ್ಗೆ ಯಾಕೋ ಸ್ವಲ್ಪ ಆಗ್ತಾ ಇದೆ ಅಂತ ಅನಿಸ್ತು, ಹಾಗಾಗಿ ನಾನು ತ್ರೀ ಡೇಸ್ ಇಂದ ಟ್ರೈ ಮಾಡಿದೆ. ಬಟ್ ನಂಗೆ ಒಳ್ಳೆ ರಿಸಲ್ಟ್ ಸಿಕ್ತು. ರಿಸಲ್ಟ್ ಸಿಕ್ಕದ ಮೇಲೆನೆ ನಾನು ನಿಮ್ಗೆ ತೋರ್ಸಿದ್ರೆ ನಿಮ್ಗೆ ಉಪಯೋಗ ಆಗುತ್ತೆ. ನನ್ಗೆ ರಿಸಲ್ಟ್ ಸಿಕ್ಕಿಲ್ಲ, ನಿಮ್ಗೆ ತೋರ್ಸಿದ್ರೆ ಪ್ರಯೋಜನ ಇಲ್ಲ ಅಲ್ವಾ? ಹಾಗಾಗಿ ನಂಗೆ ಫಸ್ಟ್ ರಿಸಲ್ಟ್ ಸಿಕ್ಲಿ, ನಿಮ್ಗೆ ತೋರ್ಸೋಣ ಅಂತ ತೋರಿಸ್ತಾ ಇದೀನಿ. ಇದೇನಪ್ಪಾ ಅಂದ್ರೆ ನೀವು ಎಷ್ಟೊತ್ತೇ ಬಿಟ್ರು ಕೂಡ ಇದು ಡ್ರೈ ಆಗಲ್ಲ, ಯಾಕೆಂದ್ರೆ ಇದು ಕೊಬ್ಬರಿ ಎಣ್ಣೆ ಹಾಕಿರೋದ್ರಿಂದ ಇದು ಡ್ರೈ ಆಗಲ್ಲ. ಇದಕ್ಕೆ ಸ್ವಲ್ಪ ನಾವು ಟೈಮ್ ಕೊಡ್ಬೇಕು, ಒಂದ್ ಐದರಿಂದ ಅದ್ ಹತ್ತು ನಿಮಿಷ ಕಾಲ್ ಗಂಟೆ ಈ ತರ ಮೆಲ್ಲ ಮಸಾಜ್ ಮಾಡ್ಬೇಕು. ತುಂಬಾ ಒತ್ತಿ ತುಂಬಾ ಉಜ್ಜಿ ಎಲ್ಲ ಮಾಡಬಾರ್ದು, ಮೆಲ್ಲಿಗೆ ಮಸಾಜ್ನ ಕೊಡ್ತಾ ಹೋಗ್ಬೇಕು.
ಸ್ವಲ್ಪ ನಮ್ಗೆ ಇಲ್ಲಿ I bag ಇರುತ್ತೆ ಕೆಳಗಡೆ ನೋಡಿ, I bag ಇದ್ರೆ ಸ್ವಲ್ಪ ಹಿಂಗ್ ಮಾಡಿದ್ರೆ I bag ಕೂಡ ಕಡಿಮೆ ಆಗುತ್ತೆ. ನೋಡ್ತಾ ಇರ್ಬೋದು ನೀವು. ಸ್ವಲ್ಪ ಹಿಂಗೆ ಎಕ್ಸ್ಪೆಂಡ್, ಸ್ವಲ್ಪ ಸುಮ್ಮನೆ ಮೆಲ್ಲಗೆ ಹೀಗೆ ಐ ಬ್ಯಾಗ್ನು ಕೂಡ ನಾವು ಕಂಟ್ರೋಲ್ ಮಾಡ್ಕೋಬಹುದು. ನೋಡಿ, ಲಾಸ್ಟ್ ಅಲ್ಲಿ ಮೆಲ್ಲಗೆ ಹಿಂಗ್ ಮಾಡ್ತಾ ಇದ್ರೆ I bag ಕೂಡ ಕ್ರಮೇಣ ಕಡಿಮೆ ಆಗುತ್ತೆ. ನನ್ಗೂ ಕೂಡ I bag ಸ್ವಲ್ಪ ಬಂದಿದೆ. ಯಾವ ಕಾರಣಕ್ಕೆ ಬಂದಿರುತ್ತೆ ಅಂತ ನಮ್ಗೇನು ಗೊತ್ತಾಗಲ್ಲ, ಬಟ್ ಅದಕ್ಕೆ ಏನ್ ಪರಿಹಾರ ಮಾಡ್ಕೋಬೇಕು ನಾವ್ ಅದ್ ಮಾಡ್ಕೋಬೇಕಾಗತ್ತೆ ಅಷ್ಟೇ. ಸಿಂಪಲ್ ಆಗಿ ಮಾಡ್ಕೋಬೇಕು. ಆ ಕ್ರೀಮು ಈ ಕ್ರೀಮು ಎಲ್ಲ ತಂದು ನಾವು ಹಚ್ಚೋ ಬದಲು ಮನೇಲಿ ಅಡಿಗೆ ಮನೇಲೆ ನಮ್ಗೆ ಏನ್ ಸಿಗುತ್ತೆ ಆ ಸಾಮಾನೆಲ್ಲ ಮಾಡ್ಕೊಂಡ್ರೆ ಆರೋಗ್ಯಕ್ಕೆ ಒಳ್ಳೇದು ಅಂತ ನಾನ್ ಹೇಳ್ತೀನಿ. ನೀವೇನ್ ಹೇಳ್ತೀರಾ? ನೋಡಿ, ಇದನ್ನ ನಾನು ಒಂದ್ ಟೆನ್ ಮಿನಿಟ್ಸ್ ಬಿಡ್ತೀನಿ ಅಷ್ಟೇ. ನಾನು ಆಗ್ಲೇ ಹೇಳದ್ನಲ್ಲ, ಇದನ್ನ ಎಷ್ಟೊತ್ತು ಕೂಡ ಬಿಟ್ರು ಕೂಡ ಇದು ಡ್ರೈ ಆಗಲ್ಲ. ಕೊಬ್ಬರಿ ಎಣ್ಣೆ ಹಾಕಿರೋದ್ರಿಂದ ಇದು ಮಾಯಶ್ಚರೈಸರ್ ಕೆಲಸ ಮಾಡುತ್ತೆ ನಮ್ಗೆ. ಇದೆಲ್ಲ ಹೋಗಿ ಸ್ವಲ್ಪ ಡಾರ್ಕ್ನೆಸ್ ಅನ್ನೋದನ್ನ ಕಡಿಮೆ ಮಾಡುತ್ತೆ. ಆ ಇನ್ನು ಹತ್ತು ನಿಮಿಷ ಬಿಟ್ಟು ನಾನು ವಾಶ್ ಮಾಡಿ ನಿಮ್ಗೆ ಮತ್ತೆ ತೋರಿಸ್ತೀನಿ. ಈಗ ನೋಡಿ, ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಆಗಿದೆ. ಈಗ ಹೋಗಿ ನಾನು ಫೇಸ್ ನ ವಾಶ್ ಮಾಡ್ಕೊಂಡ್ ಬರ್ತಾ ಇದೀನಿ. ನೀವೇ ನೋಡ್ತಾ ಇರ್ಬೋದು ನೋಡಿ, ನಾನು ವಾಶ್ ಮಾಡ್ಕೊಂಡ್ ಬಂದಿದ್ದೀನಿ. ನಾನು ಯಾವ್ದು ಕೂಡ ಫೇಸ್ ವಾಶ್ ಆಗ್ಲಿ ಸೋಪ್ ಆಗ್ಲಿ ಏನು ಯೂಸ್ ಮಾಡಿಲ್ಲ, ಮಾಡಬಾರ್ದು. ನೀವೇ ನೋಡ್ಬೋದು ಎಷ್ಟು ಡಿಫ್ರೆನ್ಸ್ ಇದೆ ಅಂತ. ನಂದಿದು ಫೋರ್ತ್ ಡೇ, ಇನ್ನೊಂದು ಫೋರ್ ಡೇಸ್ ಕಂಟಿನ್ಯೂಸ್ ಮಾಡ್ತೀನಿ. ಅವಾಗ ಸ್ವಲ್ಪ ನೋಡಿ ಡಾರ್ಕ್ ಸರ್ಕಲ್ ಸ್ವಲ್ಪ ಸ್ಕಿನ್ ಎಲ್ಲ ಬ್ರೈಟ್ ಬರೋ ತರ ಕಾಣಿಸ್ತಾ ಇದೆ. ಯಾಕೆ ಮನೇಲೆ ಮಾಡುವಂಥದ್ದು ಹೋಮ್ ಇದು ಯಾಕೆ ಮಾಡಬಾರ್ದು ನಾವು ನ್ಯಾಚುರಲ್ ಆಗಿ ಮಾಡೋಣ, ಟ್ರೈ ಮಾಡೋಣ. ನೀವು ಟ್ರೈ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you, bye bye friends, bye bye.